ಇವತ್ತು ನಾನು ಇದನ್ನ ಇಂಟ್ರೆಸ್ಟಿಂಗ್ ಟಾಪಿಕ್ ಅನ್ನೋಕ್ಕಿಂತ ಸೊ ಯೂಶಲಿ ಎಲ್ಲರ ಮನೆಯಲ್ಲಿ ನಡೆಯುವಂತಹ ಒಂದು ಆ, ತಪ್ಪು ಸರಿ ಅನ್ನೋದನ್ನ ಆಮೇಲೆ ಡಿಸ್ಕಸ್ ಮಾಡೋಣ. ಬಟ್ ಯೂಶಲಿ ಎಲ್ಲರ ಮನೆಯಲ್ಲಿ ಈ ಘಟನೆಗಳು ಆಗುತ್ತೆ, ಆ, ಈ ಥರ ಬಿಹೇವಿಯರ್ is usually common. ಹಾಗಾದರೆ ಏನಿದು ಟಾಪಿಕ್ಕು, ಯಾವುದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಕಂಪ್ಯಾರಿಸನ್. ಅಂದರೆ ಇವಾಗ ಹೋಲಿಸಿ ಮಾತಾಡುವುದು ಅಂತ ನಾವು ಕನ್ನಡದಲ್ಲಿ ಅನುವಾದ ಮಾಡಿದ್ರೆ, ಅಂದರೆ ಸೊ ಯೂಶಲಿ ಏ ಇವನು ನೋಡು ಇದು ಎಷ್ಟು ಮಾರ್ಕ್ಸ್ ತಗೋತಾ ಇದ್ದಾನೆ, ಇವ್ ನೀ ನೋಡು ಏನು ಮಾಡ್ತಾ ಇದೆಯಾ ಅಂತ ಸಿಂಪಲ್ ನಾನು ಆಡು ಭಾಷೆಯಲ್ಲಿ ಹೇಳೋದಾದರೆ. ಇದು ಎಲ್ಲರ ಮನೆಯಲ್ಲಿ ಮೇ ಬಿ ನಾನು ಹೇಳೋದಾದರೆ ಈ ನೈಂಟೀಸ್ ಏಯ್ಟೀಸಿಂದ ಹುಡುಗರು ಅಂಟಿಲ್ ನೈಂಟೀಸ್ ನೈಂಟಿ ಆರ್ ಇವತ್ತುವರೆಗೂ ಅದು ಆಗತ್ತೆ. ಇವತ್ತು ಯಾಕೆ ಕಮ್ಮಿ ಆಗಿದೆ ಸ್ವಲ್ಪ ಅಂದರೆ ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿ ಸಿಂಗಲ್ ಚೈಲ್ಡ್ ಅನ್ನೋ ಕಾನ್ಸೆಪ್ಟ್ ಬಂದಿರೋದಕ್ಕೆ ಅಲ್ಲಿ ಕಮ್ಮಿ ಆಗಿರುತ್ತೆ. ಅದರ್ವೈಸ್ ಸಿಬ್ಲಿಂಗ್ಸ್ ಅಂದರೆ ಅಣ್ಣ ತಮ್ಮಂದ್ರ ಜೊತೆ ಬೆಳೆದಂತಹ ಮೇ ಬಿ ಈ ಟೈಮಲ್ಲಿ ಬೆಳೆದವರು ಎಲ್ಲರೂ ಈ ಮಾತನ್ನ ತುಂಬ ಕೇಳಿರ್ತಾರೆ. ಅಪ್ಪ ಅಮ್ಮ ಇರ್ಬೋದು, ದೊಡ್ಡಪ್ಪ ದೊಡ್ಡಮ್ಮ ಇರ್ಬೋದು, ಅಥವಾ ಫ್ಯಾಮಿಲಿ ಇರ್ಬೋದು, ಯಾರೇ ಇರ್ಬೋದು, ಎಲ್ಲರೂ ಮಾತಾಡೋದು very comparison, it is very easy. ಹಾಗಂತ ಈಗಲೂ ಬಹಳಷ್ಟು ಜನ ನಮ್ಮ ಕೌನ್ಸಿಲಿಂಗ್ ಸೆಂಟರ್ಗೆ ಬಂದಾಗ ಹೇಳೋದು, ಏ ನನ್ನ ಮಗಂದು ಸೂಪರ್, ಅವನು ಮಗ ಅವನು ಓದೋದ್ರಲ್ಲಿ ತುಂಬ ಚೆನ್ನಾಗಿದ್ದಾನೆ, ಬಟ್ ಮಗಳದ್ದೇ ಅವಳು ಏಯ್ಟಿ ಪರ್ಸೆಂಟ್ ತಗೋತಾ ಇದ್ದಾಳೆ, ಇನ್ನೂ ಜಾಸ್ತಿ ತಗೋಬೇಕು. ಇದು ಬಹಳಷ್ಟು ಕಾಮನ್ ಆಗಿದೆ. ಹಾಗಾದರೆ ಈ ಕಂಪ್ಯಾರಿಸನ್ ಮಾಡಿದ್ರೆ ಸರಿನೋ ತಪ್ಪೋ ಅಂತ ಒಂದಿಷ್ಟು ಜನ ಪೇರೆಂಟ್ಸ್ಗೆ ನಮ್ಮಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ಸರ್ ಕಂಪೇರ್ ಮಾಡಿದ್ರೆ ತಪ್ಪು ಅಂತ ನಾವೇನಾದ್ರೂ ಡಿಸ್ಕಷನಿಗೆ ಬಂದಾಗ ಕಂಪೇರ್ ಮಾಡಿದ್ರೆ ಇಲ್ಲ, ಅವರಿಗೆ ಏನದು ಆ ರಿವೆಂಜ್ ಥರ ಬರುತ್ತೆ, ಅವರು they will take it as a challenge and then they will pursue. ಅಂದರೆ ಆ ಥರ ಮಾಡಿ ಕಂಪ್ಯಾರಿಸನ್ ಮಾಡಿದಾಗ ಆ ಜಿದ್ಗಾದ್ರೂ ಅವರು ಎಚ್ಚೆತ್ಕೋತಾರೆ ಅಂತ. ಇದು ಕೆಲವೊಂದಷ್ಟು ಜನರಲ್ಲಿ ಆಗಿರಬಹುದು. ಆ್ಯಂಡ್ ಅದಕ್ಕೆ ನಾನು ನೈಂಟೀಸ್ ಏಯ್ಟೀಸ್ ಏಯ್ಟೀಸಿಂದ ನೈಂಟಿ ನೈಂಟೀಸು ಈ ಹುಡುಗರನ್ನ ಯೂಶಲಿ ಅಲ್ಲಿ ಬೆಳೆದವ್ರನ್ನ ಅಂತ ತಗೊಂಡಿದ್ದು. ಅಲ್ಲಿ ಸೋಷಲೈಸಿಂಗ್ ತುಂಬ ಚೆನ್ನಾಗಿತ್ತು. ಸೋಷಲೈಸಿಂಗ್ ಅಂದರೆ ಇವಾಗ ನನಗೆ ಆಗ್ತಾ ಇರೋದು ಮಕ್ಳ ಜೊತೆ ಆಟ ಆಡ್ತಾ ಇದ್ರು, ಗ್ರೂಪ್ ಆಫ್ ಫ್ರೆಂಡ್ಸ್ ಅಂತ ಏನು ಹೇಳ್ತೀವಲ್ವಾ, ಈಗ ವಟಾರ ಅಂತಿತ್ತು, ಅಲ್ಲೆಲ್ಲ ಒಟ್ಟಿಗೆ ಮಕ್ಕಳು ಬೆಳಿಬೇಕಾದ್ರೆ ಈ ಕಂಪ್ಯಾರಿಸನ್ ಅನ್ನೋದು ನಾರ್ಮಲಿ ಅಂತ ಹೇಳಿ ಕೆಲವು ಸಲ ಬಂದಿದ್ದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಅದನ್ನು take it as a challenge ಅಂತ ಇನ್ನೊಬ್ಬರು ಆ ಥರ ಹಂಗ್ಸಿದ್ರು ಅಂತೆಲ್ಲ ಹೇಳ್ತಾರಲ್ಲ, ಅದನ್ನು take it as a challenge ಅಂತ ಹೇಳಿ ಬೆಳೆದ್ರು. ಆದರೆ ಇವಾಗ ಆ ಥರ ಆಗಲ್ಲ. ಆ್ಯಂಡ್ ಏನಾಗುತ್ತೆ ಕಂಪ್ಯಾರಿಸನ್ ಮಾಡಿದ್ರೆ ಅಂತ ನಾವು ನೋಡೋದಾದರೆ, ಈಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ. Let us ಸೇ ಮನೆಯಲ್ಲಿ ಒಂದು ಅಣ್ಣ ತಮ್ಮ ಇದ್ದಾರೆ ಅಂತಾನೆ, ಇಲ್ಲ ಅಕ್ಕ ತಂಗಿ ಇದ್ದಾರೆ ಅಂತಾನೆ ಅನ್ಕೊಂಡ್ರೆ, ಅಲ್ಲಿ ನಮ್ಮದು ಕಂಪ್ಯಾರಿಸನ್ ಹೇಗೆ ಶುರುವಾಗುತ್ತೆ ಅಂದರೆ, ಈಚ್ ಒನ್ ಆಫ್ ದೆಮ್ ಅಂದರೆ ಅವರಿಬ್ಬರೂ ಯೂನಿಕ್ ಅನ್ನೋದನ್ನು ಅಕ್ಸೆಪ್ಟ್ ಮಾಡಲ್ಲ ನಾವು. ಯೂಶ್ವಲಿ ಏನಾಗೋಗುತ್ತೆ ಅಂದರೆ, ವ ಇಬ್ಬರಿಗೂ ಒಂದೇ ಥರದ ಫೆಸಿಲಿಟಿ ಕೊಡ್ತಾ ಇರ್ತೀವಿ. ಅದು ಎಕ್ಸಾಮ್, ಈಗ ಫಾರ್ ಎಕ್ಸಾಂಪಲ್ ನಾವು ಏನೋ ಎಕ್ಸಾಮ್ಗೆ ಸಪೋರ್ಟ್ ಅಂತಲೇ ಇರ್ಬೋದು, ಯೂನಿಫಾರ್ಮ್ಸ್ ಅಂತಲೇ ಇರ್ಬೋದು, ಅಥವಾ ಅವರಿಗೆ ಬೇರೆ ಫೆಸಿಲಿಟಿ ಕೊಡ್ತಾ ಇರೋದು ಎಲ್ಲದನ್ನು ಒಂದೇ ಥರ ಕೊಡ್ತಾ ಇದ್ದೀವಿ. ಆದರೆ ಪರ್ಫಾರ್ಮ್ ಮಾಡೋದ್ರಲ್ಲಿ ಮೇ ಬಿ ಮೊದಲನೇ ಮಗಳು ತೊಂಬತ್ತೊಂಬತ್ತು ಪರ್ಸೆಂಟ್ ತೊಗೊಂಡ್ರೆ, ಎರಡನೇ ಮಗಳು ಮೇ ಬಿ ಒಂದು ಎಂಬತ್ತೈದು ಪರ್ಸೆಂಟ್ ತೊಗೋತಾ ಇರ್ಬೋದು, ಹೌದಾ? ಇಲ್ಲಿ ನಮ್ಮ ಕಂಪ್ಯಾರಿಸನ್ ಹೇಗಿರುತ್ತೆ, ಪ್ರತಿ ಸಲ ಮಾತಾಡ್ಬೇಕಾದ್ರೆ ನಾವು ಅಲ್ಲಿಂದನೇ ಶುರು ಮಾಡ್ತೀವಿ. ನೋಡೋ, ಅವಳಾದರೆ ಹೀಗೆ, ನೀನಾದರೆ ಹೀಗೆ. ಅವಳಾದರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ she is good at drawing, but ನೀನು ಮಾಡಲ್ಲ. ಅವಳಿಗೆ ನಿಂಗೆ ಇದಕ್ಕಾದರೆ ಇಂಟ್ರೆಸ್ಟ್ ಇದೆ, ನೀನು ಇದಕ್ಕೆ ಮಾಡಲ್ಲ. ನೋಡಿ, ಈ ಕಂಪ್ಯಾರಿಸನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಪ್ರತಿ ಸಲ ಅದನ್ನೇ ಹೇಳ್ತಾ ಇರ್ತೀರ. ಆ ಪ್ರತಿ ಸಲ ಹೇಳಿದಾಗ ಒಂದಿಷ್ಟು ಸೈಕಲಾಜಿಕಲ್ ಇಶ್ಯೂಸು ಲೇಟರ್ ಸ್ಟೇಜಲ್ಲಿ ಮಕ್ಕಳಲ್ಲಿ ಡೆವಲಪ್ ಆಗುತ್ತೆ. ಯಾಕೆ ಅದು ಇಮ್ಮಿಡಿಯೇಟಾಗಿ ಡೆವಲಪ್ ಆಗಲ್ಲ ಅಂತಂದರೆ, ಅಲ್ಲಿ ಹೆಲ್ಪ್ಲೆಸ್ನೆಸ್ ಇರುತ್ತೆ. ಆ ಏಜಲ್ಲಿ ಅಪ್ಪ ಅಮ್ಮ ಬೆಳೆಸ್ತಾ ಇರ್ತಾರೆ, ಹಾಗಾಗಿ ಅಲ್ಲಿ ಹೆಲ್ಪ್ಲೆಸ್ನೆಸ್ ಇರುತ್ತೆ. ಅವರು ಮೇ ಬಿ ಅವಾಗ ರಿಯಾಕ್ಟ್ ಮಾಡ್ಬೋದು, ಸಿಟ್ಟು ಮಾಡ್ಬೋದು, ಅಥವಾ ನೀವು ಈಗ ತಿರ್ಗಾ ಅವ್ರೇನಾದ್ರು ಸಿಟ್ಟು ಮಾಡಿದ್ರೆ ಅದಕ್ಕೆ ನೀವು ಬೈತೀರಾ, ಹಾಗಾಗಿ ಅದನ್ನು ಸಪ್ರೆಸ್ ಮಾಡ್ಬೋದು. ಇಲ್ಲಿ ಲಾಂಗ್ ಟರ್ಮಲ್ಲಿ ಏನು ಸೈಕಾಲಜಿಕಲ್ ಇಶ್ಯೂಸ್ ಬರುತ್ತೆ ಅಂದರೆ, ಮೇ ಬಿ ಇನ್ಸೆಕ್ಯೂರಿಟಿ ಅಂತ ನಾನು ಹೇಳಿದೆ, ಅದು ಒಂದು ಬರ್ಬೋದು. ಆಮೇಲೆ ಎರಡನೇದು ಮೇ ಬಿ ಸೆಲ್ಫ್ ಡೌಟ್ ಶುರುವಾಗುತ್ತೆ, ನಾನು ನಾನು ಸರಿಗಿಲ್ಲ, ನನಗಿಂತ ಬೇರೆಯವ್ರು ಬೆಟರ್ ಆಗಿದ್ದಾರೆ ಅಂತ. ಇನ್ನೊಂದು ಆ ಟೇಕಿಂಗ್ ರಿವೆಂಜ್ ಅನ್ನೋದು ಆ, ಆ ಫೀಲಿಂಗ್ ಬರ್ಬೋದು, ಆ್ಯಂಗರ್ ಜಾಸ್ತಿ ಆಗ್ಬೋದು. ನಾನು ಎಲ್ಲ ಪೇರೆಂಟ್ಸಿಗೆ ಹೇಳೋದು ಒಂದೇ ವಿಚಾರ, ಇವತ್ತು ನೀವು ನಿಮ್ಮ ಮಕ್ಕಳನ್ನ ಕಂಪೇರ್ ಮಾಡ್ತಾ ಇದ್ದೀರಾ, ಇದೇ ನಿಮ್ಮ ಮಕ್ಕಳು ವಾಪಸ್ ಬಂದು ನಿಮ್ಮ ಹತ್ರ ಪಕ್ಕದ ಮನೆ ಅಂಕಲ್ ನೋಡು, ಅವ್ರು ಇಷ್ಟು ಅಚೀವ್ ಮಾಡಿದ್ದಾರೆ, ಪಕ್ಕದ ಮನೆ ಆಂಟಿ ನೋಡು, ಅವರು ಅಡುಗೆ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂತೇಳಿ ದಿನ ಹೇಳಿದ್ರೆ ನಿಮ್ಮ ಹತ್ರ ಅಕ್ಸೆಪ್ಟ್ ಮಾಡೋಕ್ಕಾಗತ್ತಾ? ನೀವು ಅವಾಗ ನನ್ನ ಮಕ್ಕಳು ಬಿಹೇವಿಯರಲ್ ಇಶ್ಯೂಸ್ ಅಂತ ಹೇಳ್ತೀರಾ. ಕಂಪ್ಯಾರಿಸನ್ ಇವತ್ತು ಈವನ್ ಫಾರ್ that matter, ನೀವು ಎಮ್ ಎನ್ ಸಿ ಕಂಪ್ನಿಲಿ ಕೆಲಸ ಮಾಡ್ತಾ ಇರೋರು ಕೆಲವರು ಇದನ್ನು ರಿಲೇಟ್ ಮಾಡ್ಬೋದು. ಅಲ್ಲಿ ಆ, ಇವತ್ತು ಆ, ಏನೋ ಪಿಯರ್ ಟು ಪಿಯರ್ ಕಂಪ್ಯಾರಿಸನ್ನ ತೆಗೆದು ಹಾಕಿದ್ದಾರೆ. ಅಂದರೆ ಅಲ್ಲಿ ಈಚ್ ಇಂಡಿವಿಜುವಲ್ಲಿಗೆ ಯೂನಿಕ್ನೆಸ್ ಇರುತ್ತೆ, ಆ ಕೇಪಬಿಲಿಟಿ ಇರುತ್ತೆ, ಡೆಲಿವರ್ ಮಾಡ್ಬೋದು ಅಂತ. ಹಾಗಾಗಿ ಈ ಕೆಲವೊಂದಿಷ್ಟು ಮಿಸ್ಟೇಕ್ಗಳು ಆಲ್ರೆಡಿ ಆಗಿದ್ರೆ, ಅಥವಾ ನೀವು ಆ ಥರದ್ದು ಏನಾದ್ರು ಚೇಂಜಸ್ ಮಕ್ಕಳಲ್ಲಿ ನೋಡ್ತಾ ಇದ್ರೆ, ಅಥವಾ ನಿಮಗೆ ಈ ಪೇರೆಂಟಿಂಗ್ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಿಲ್ಲ ಅಂತಂದರೆ, ನಾನು ನನ್ನ ಹಿಂದಿನ ವಿಡಿಯೋದಲ್ಲೂ ಹೇಳಿದ್ದೀನಿ, ಪಾಸಿಟಿವ್ ಪೇರೆಂಟಿಂಗ್ ಅನ್ನೋ ಒಂದು ಬುಕ್ಕು ಕೂಡ ನಾವು ಬರೆದಿದ್ದೀವಿ. ನೀವು ಅದನ್ನು ಅಂದರೆ ಕೆಳಗೆ ಬರ್ತಾ ಇರೋ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೂ ನಿಮಗದು ಡೆಲಿವರಿ ಆಗುತ್ತೆ. ಇದು ಕನ್ನಡ, ಇಂಗ್ಲೀಷಲ್ಲಿ ಎರಡು ಕೂಡ ಇದೆ. ಹಾಗೆ ಕೆಲವೊಂದು ಕೆಲವೊಂದಿಷ್ಟು ವಿಚಾರಗಳಲ್ಲಿ ಆಲ್ರೆಡಿ ಮಿಸ್ಟೇಕ್ ಆಗಿರೋದು ಅಥವಾ ನಿಮ್ಗೇನಾದರೂ ಒಂದು ತಪ್ಪಾಗಿ ಮಕ್ಕಳಲ್ಲಿ ಈ ಥರ ಚೇಂಜಸ್ ನೋಡಿದರೆ ಸೀಕಿಂಗ್ ಹೆಲ್ಪ್ ಅಂತ ನಾನು ಯಾವತ್ತೂ ಹೇಳ್ತೀನಿ. ಹತ್ತಿರ ಇರೋ ಸೈಕಾಲಜಿಸ್ಟ್ ಹತ್ರ ನೀವು ಡಿಸ್ಕಸ್ ಮಾಡ್ಬೋದು, ಸೊ that ಮುಂದೆ ಆಗುವಂತಹ ಪ್ರಾಬ್ಲಮ್ಗಳನ್ನು ನಾವು ಇಲ್ಲೇ ಅದನ್ನು ಅರೆಸ್ಟ್ ಮಾಡ್ಬೋದು. ಸೊ ನಾನು ಮತ್ತಷ್ಟು ಮಾಹಿತಿಗಳೊಂದಿಗೆ mental health ಬಗ್ಗೆ, ಮಾನಸಿಕ ಆರೋಗ್ಯದ ಬಗ್ಗೆ ಇನ್ನಷ್ಟು ವಿಡಿಯೋ ಮಾಡ್ತೀನಿ. ಈ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಂದನೆಗಳು.